ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ನೋಡ್ತಾ ಹೋಗೋಣ. ನೋಡಿ, ಶುಂಠಿ ಬೆಲೆ ಮತ್ತೆ ಏರಿಕೆ ಕಂಡಿದೆ ಅಂತಲೇ ಹೇಳ್ಬೋದು. ರೈತರಿಗೂ ಕೂಡ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ನೋಡಿ, ಶುಂಠಿ ಬೆಲೆ ಒಂದು ಜಿಲ್ಲೆಯಲ್ಲಿ ಏರಿಕೆ ಆಗಿದ್ದರೆ ಮತ್ತೊಂದು ಜಿಲ್ಲೆಯಲ್ಲಿ ಇಳಿಕೆ ಆಗಿದೆ. ಹಾಗಾದರೆ ಯಾವ ಜಿಲ್ಲೆಯಲ್ಲಿ ಎಷ್ಟು ರೇಟ್ ಇದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡಿ, ಮೈಸೂರು ಮಾರ್ಕೆಟ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡು ಅಂತಲೂ ಹೇಳ್ತಾ ಇದ್ರು. ನಾನು ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಮತ್ತೆ ಮೈಸೂರು ಮಾರ್ಕೆಟ್ ಬಗ್ಗೆ ಲಾಸ್ಟಲ್ಲಿದೆ, ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ಶಿವಮೊಗ್ಗ ಮಾರ್ಕೆಟ್ ಬಗ್ಗೆ ನೋಡ್ತಾ ಹೋಗ್ಬಿಡೋಣ. ಏನಿದೆ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ ನೋಡಿ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ. ಹಿಮಾಚಲ ಜಿಂಜರ್ ಮತ್ತು ರೆಗೋಡಿ ಜಿಂಜರ್ ಅಂತ ಎರಡು ರೀತಿ ತಳಿಗಳು ಬರ್ತವೆ. ಹಾಗಾದರೆ ರೆಗೋಡಿ ಜಿಂಜರ್ ಪ್ರತಿ ಕೆಜಿಗೆ ಏನಾಗುತ್ತೆ ರೇಟ್ ಅಂತ ನೋಡ್ತಾ ಹೋಗೋಣ ಬನ್ನಿ. ಪ್ರತಿ ಕೆಜಿಗೆ ಬಂದುಬಿಟ್ಟು ನೋಡಿ, 48 ರೂಪಾಯಿಂದ ಹಿಡಿದು 55 ರೂಪಾಯಿವರೆಗೂ ಕೂಡ ನಡೆದಿದೆ. ಚೆನ್ನಾಗಿದ್ದರೆ 55 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಹಾಗಾದರೆ ಪ್ರತಿ 60 ಕೆಜಿಗೆ ರೇಟ್ ಏನಾಗ್ಬೋದು ಅಂತ ಬಂದಾಗ ನೋಡಿ, ಪ್ರತಿ 60 ಕೆಜಿಗೆ ರೇಟ್ ಬಂದುಬಿಟ್ಟು 3300 ರೂಪಾಯಿಂದ ಹಿಡಿದು 3300 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ನೋಡಿ, 5000 ರೂಪಾಯಿಂದ ಹಿಡಿದು 5320, 400 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ ಫ್ರೆಂಡ್ಸ್, ಹೆಚ್ಚು ಕಡಿಮೆ. ಅದೇ ರೀತಿಯಾಗಿ ಹಿಮಾಚಲ Ginger rate ನೋಡ್ತಾ ಹೋಗೋಣ ಬನ್ನಿ. ಅದೇ ಶಿವಮೊಗ್ಗದಲ್ಲಿ ಪ್ರತಿ ಕೆಜಿಗೆ ಬಂದುಬಿಟ್ಟು 57 ರೂಪಾಯಿಂದ ಹಿಡಿದು 61 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಅದೇ ರೀತಿಯಾಗಿ ಪ್ರತಿ 60 ಕೆಜಿಗೆ ರೇಟ್ ಏನಾಗ್ಬೋದು ಅಂತಂದರೆ ನೋಡಿ, 3360 ರೂಪಾಯಿಂದ ಹಿಡಿದು 3400 ರೂಪಾಯಿವರೆಗೂ ಕೂಡ ಸಮಥಿಂಗ್ ಆಗ್ಬೋದು ನೋಡಿ ಫ್ರೆಂಡ್ಸ್, ಚೆನ್ನಾಗಿದ್ದರೆ ತೊಗೊಂಡಿದ್ದಾರೆ. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು 5690 ರೂಪಾಯಿಂದ ಹಿಡಿದು 6100 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದ್ದರೆ. ನೋಡಿ, ಸಾಗರ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಟ್ರೇಡಿಂಗ್ ಕಂಪ್ನಿ ಆಗಿರುತ್ತೆ. ಇದು ಭಾಳ ವರ್ಷಗಳಿಂದ ಬಂದಿರುವ ಒಂದು ಟ್ರೇಡಿಂಗ್ ಕಂಪ್ನಿ ನೋಡಿ. ನೀವೇನಾದರೂ ಶುಂಠಿಯನ್ನು ಸೇಲ್ ಮಾಡಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಹೋಗಿ ಶುಂಠಿಯನ್ನು ಸೇಲ್ ಮಾಡ್ಬೋದಾಗಿರುತ್ತೆ. ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟ್ ಏನಾಗಿರ್ಬೋದು ಅಂತ 32 ರೂಪಾಯಿಂದ ಪ್ರಾರಂಭವಾಗಿ 67 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ.
ಪ್ರತಿ ಕೆಜಿ.
ಯಾರೋ 70 ರೂಪಾಯಿ ಆಗಿದೆ ಅಂದರು ನೋಡಿ, ಕೆಲವೊಂದು ಮಾರ್ಕೆಟ್ನಲ್ಲಿ ಆಗಿದ್ದರೆ ಆಗಿರ್ಬೋದು. ಹಾಗಾದರೆ ಪ್ರತಿ 60 ಕೆಜಿಗೆ 3300 ರೂಪಾಯಿ ಆಗಿದೆ. ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು 4800 ರೂಪಾಯಿಂದ ಹಿಡಿದು 6700 ರೂಪಾಯಿವರೆಗೂ ಕೂಡ ಆಗಿದೆ ನೋಡಿ ಫ್ರೆಂಡ್ಸ್ ಇವತ್ತಿನ ರೇಟ್. ಅದೇ ರೀತಿಯಾಗಿ ನಿಮಗೆ ನೆಕ್ಸ್ಟ್ ಏನು ರಾಮನಗರದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ರಾಮನಗರ ಮಾರ್ಕೆಟ್ನಲ್ಲಿ ಬಂದುಬಿಟ್ಟು ನೋಡಿ, ರಾಮನಗರ ಮಾರ್ಕೆಟಲ್ಲಿ 34 ರೂಪಾಯಿಂದ ಪ್ರಾರಂಭವಾಗಿ 45 ರೂಪಾಯಿವರೆಗೂ ಕೂಡ ಕೆಜಿ ಆಗಿದ್ದರೆ 60 ರೂಪಾಯಿ 60 ಕೆಜಿಗೆ ಎಷ್ಟಾಗ್ಬೋದು ಅಂತ ಬಂದಾಗ ನೋಡಿ, 1900 ರೂಪಾಯಿಂದ ಹಿಡಿದು ಪ್ರಾರಂಭವಾಗ್ತಾ ಇದೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು 4000 ರೂಪಾಯಿಂದ ಹಿಡಿದು 5000 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ ಫ್ರೆಂಡ್ಸ್ ಪ್ರತಿ ಕ್ವಿಂಟಲ್ಗೆ. ಅದೇ ರೀತಿಯಾಗಿ ಹಲವಾರು ರೈತರು ಮೈಸೂರು ಮಾರ್ಕೆಟ್ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಿದ್ರು ನೋಡಿ. ಮೈಸೂರು ಮಾರ್ಕೆಟ್ 15 ರೂಪಾಯಿ ಲೋಯೆಸ್ಟ್ ಪ್ರೈಸ್ ಸ್ಟಾರ್ಟ್ ಆಗಿ 48 ರೂಪಾಯಿ ಹೈಯೆಸ್ಟ್ ಪ್ರೈಸ್ ನಡೆದಿದೆ ನೋಡಿ ಪ್ರತಿ ಕೆಜಿಗೆ. ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು 4800 ರೂಪಾಯಿವರೆಗೂ ಕೂಡ ನಡೆದಿದೆ. ಹಾಸನ್ ಪ್ರೈಸ್ ತಿಳಿಸ್ಕೊಡಿ ಅಂತ ಹೇಳ್ತಿದ್ರು ನೋಡಿ, ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಅವರು ಅಮೌಂಟ್ ಹೇಳಿದರೆ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.